SKIN TIGHTENING ತುಂಬ ಮೆಥಡ್ಸ್ ಇದೆ ಅಲ್ವಾ ಕ್ಲಿನಿಕಲ್ಲಿ. ಹೆಂಗೆ ನಮ್ಮ ಸ್ಕಿನ್ ಓಲ್ಡ್ ಆಗ್ತಾ ಆಗ್ತಾ ಇದ್ದಾಗ ನೀವು ಬರೀ ಕ್ರೀಮ್ ಹಾಕ್ಕೊಂಡು, ಬರೀ ಮನೇಲಿ ನಾನು ಹಲ್ದಿ ಹಚ್ತೀನಿ, ನೀವು ತುಂಬ ಎಕ್ಸ್ಪೆನ್ಸಿವ್ ಕ್ರೀಮ್ ತೊಗೊಂಡಿದ್ದೀನಿ, ನನ್ನ ಮಗ ಅಲ್ಲಿಂದ ತಂದುಕೊಟ್ಟ, ನನ್ನ ಮಗಳು ಇಲ್ಲಿಂದ ತಂದುಕೊಟ್ಟ, ಅದನ್ನ ಯೂಸ್ ಮಾಡ್ತಾಯಿದ್ದೀನಿ ಅಂದರೂ ನನ್ನ ಸ್ಕಿನ್ ಯಾಕೋ ಮುಂಚಿನ ಥರ ಕಾಣ್ತಾ ಇಲ್ಲಪ್ಪ ಅಂತ ಅನಿಸ್ತಾ ಇರುತ್ತಲ್ವ ನಿಮಗೆ. ಕೆಳಗೆ ಬರ್ತಾ ಇದೆ, ಇಲ್ಲಿ ಲೈನ್ ಅಷ್ಟು ಶಾರ್ಪ್ ಇಲ್ಲ, ಇಲ್ಲೊಂಥರ ಹಿಂಗೆ ಜಗ್ದಂಗೆ ಆಗುತ್ತೆ ಕೆಳಗೆ, ಕಣ್ಣು ಕೆಳಗಡೆ ಫ್ರೆಶ್ ಆಗಿ ಕಾಣಿಸ್ತಾ ಇಲ್ಲ. ಅದೆಲ್ಲ ಆದಾಗ ನೀವು ಅನ್ಕೋತಾ ಇದ್ದರೆ ನಾನು ಇನ್ನೇನು ಮಾಡ್ಬೋದು ನನ್ನ ಸ್ಕಿನ್ ಸ್ವಲ್ಪ ಚೆನ್ನಾಗಿ ಕಾಣಿಸೋಕ್ಕೆ. ಕ್ಲಿನಿಕ್ಕಿಗೆ ಹೋದರೆ ಡಾಕ್ಟರ್ ಕ್ಲಿನಿಕ್ಗೆ ನಿಮಗೆ ಹೆದರಿಕೆ ಆಗುತ್ತೆ, ಓ ಅವ್ರು ಏನು ಹೇಳ್ತಾ ಇದ್ರೋ ಫಸ್ಟ್ಲಿ ನಮ್ಗೆ ಅರ್ಥ ಆಗ್ತಾ ಇಲ್ಲ, ಅದು ಯಾವ ಕ್ಲಿನಿಕ್ಕಿಗೆ ಈಗ ಹೋದ್ರೂ ತುಂಬ ಇದು ಮಾಡಿ ಅದು ಮಾಡಿ ಅದು ಮಾಡಿ ಅಂತ ಹೆದರ್ಸ್ಬಿಡ್ತಾರೆ ನಿಮಗೆ. ನಿಮ್ಗೆ ಯಾವ್ದು ಸರಿನೋ ಯಾವ್ದು ತಪ್ಪೋ ಏನೂ ಗೊತ್ತಾಗಲ್ಲ. ಕೆಲವು ಕೆಲಸ ನೀವು ನೋಡಿದ್ರೆ ಓ ಮೈ ಗಾಡ್ ಅವ್ರು ಹೆಂಗೋ ಕಾಣಿಸ್ತಾರೆ, ಹಿಂಗಾಗೋದು ಬೇಡಪ್ಪ ನಮಗೆ ಅಂತ ಹೆದರಿಕೆ. ಮನೇಲಿ ಗಂಡಂದ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ ನಿಮಗೆ, ಓ ನ್ಯಾಚುರಲಾಗಿ ಏಜ್ ಮಾಡ್ಕೊಳ್ಳಿ ಅಂತ. ನಿಮಗೂ ಗೊತ್ತು ನ್ಯಾಚುರಲಾಗೇ ಏಜ್ ಮಾಡಬೇಕು, ಬಟ್ ನ್ಯಾಚುರಲಾಗಿ ಏಜ್ ಮಾಡಿ ಅಂದರೆ ಎಲ್ಲ ಹಂಗೆ ಬಿದ್ದೋಗೋಂಗಿಲ್ಲ. ಮನೆ ನೋಡ್ಕೋತೀವಿ ನಾವು, ಗಿಡಗಳನ್ನ ನೋಡ್ಕೋತೀವಿ, ಗಾಡಿ ನೋಡ್ಕೋತೀವಿ, ನಮ್ಮ ಮುಖ ಯಾಕೆ ನೋಡ್ಕೊಳ್ಬಾರ್ದು ಅಲ್ವಾ? ಸೊ ನಾನು ನಿಮಗೆ ಸಿಂಪಲ್ಲಾಗಿ ಹೇಳ್ತೀನಿ SKIN TIGHTENING ಆಫೀಸಲ್ಲಿ ಏನೇನು ಮಾಡ್ಕೋಬೋದು ನೀವು ಅಂತ. ಫಸ್ಟ್ ತುಂಬ ಇಂಪಾರ್ಟೆಂಟು ನಿಮ್ಮ ವೇಟ್ ಕಂಟ್ರೋಲ್ ಮಾಡೋದು. ವೇಟ್ ಕಂಟ್ರೋಲ್ ಮಾಡದೇ ಇದ್ದರೆ ನೀವು ಏನು ಮಾಡಿನೂ ಪ್ರಯೋಜನನೇ ಇಲ್ಲ, ಸ್ಕಿನ್ ಚೆನ್ನಾಗಿ ಕಾಣೋದೇ ಇಲ್ಲ, ಪಿಗ್ಮೆಂಟೇಷನ್ ಆಗುತ್ತೆ, ಜಲ್ದಿ ಏಜ್ ಆಗಿಬಿಡುತ್ತೆ ಸ್ಕಿನ್ನಿಗೆ, ಲೈನ್ ತುಂಬ ಬೇಗ ಕಾಣಿಸುತ್ತೆ, ಅದೆಲ್ಲ ಕಾಣಿಸುತ್ತೆ. ಸೊ ವೇಟ್ ಕಂಟ್ರೋಲ್ ಮಾಡೋದು ತುಂಬ ಇಂಪಾರ್ಟೆಂಟು. ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ನಿಮ್ಮದು ನ್ಯೂಟ್ರಿಷನ್ ಸರಿ ಇದೆಯಾ, ಕೆಲವು ಸತಿ ಸಿಂಪ್ಲಿ ಒಂದು B12 deficiency ಇರ್ಬೋದು, D deficiency ಇರ್ಬೋದು. ಸೊ ಒಂದು ಚಿಕ್ಕ ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟು ಎಲ್ಲ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ, ಅದು ಇಂಪಾರ್ಟೆಂಟು. ಚಿಕ್ಕ ಚಿಕ್ಕ ಮೈಕ್ರೋ ನ್ಯೂಟ್ರಿಷನ್ ಇರುತ್ತೆ, ಅದನ್ನು ನಾವು ಊಟದಲ್ಲಿ ತೊಗೊಳ್ಳೋದು ತುಂಬ ಕಷ್ಟ. ಸೊ ಸಪ್ಲಿಮೆಂಟ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟು. ಕೊಲಾಜನ್ ಸಪ್ಲಿಮೆಂಟ್ಗಳು ಬರುತ್ತೆ. ಸೊ ನೀವು ರಾ ಹೈಡ್ರೇಟ್, ರಾ ಕೊಲಾಜನ್ ಇದೆರಡು ತೊಗೋಬೋದು, ಪ್ಲಸ್ ಆ್ಯಂಟಿ ಆಕ್ಸಿಡೆಂಟ್ಗೆ ರಾ ಬ್ರೈಟ್ ತೊಗೋದು. ಇದರಲ್ಲಿ ನಿಮ್ಮ ಸ್ಕಿನ್ ಏಜಿಂಗ್ ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ನಿಮಗೆ ಡಾಕ್ಟರ್ ಕ್ಲಿನಿಕ್ಕಿಗೆ ಹೋಗ್ಬಿಟ್ಟು ನೀವು ಏನು ಮಾಡ್ಬೋದು, ಸಿಂಪಲ್ ಫಸ್ಟು ಸ್ಟಾರ್ಟ್ ಮಾಡಿ ಒಂದು ಸಿಂಪಲ್ ಪೀಲ್ ಮತ್ತು ಫೇಶಿಯಲ್. ಪೀಲ್ ಅಂದರೆ ಬೇರೆ ಬೇರೆ ಆ್ಯಸಿಡ್ಸ್ ಥರ ಉಪಯೋಗಿಸ್ಬಿಟ್ಟು ನಿಮ್ಮ ಸ್ಕಿನ್ ಮೇಲೆ ಹಚ್ತಾರೆ, ಸ್ವಲ್ಪ ಹೊತ್ತಿಟ್ಬಿಟ್ಟು ತೆಗೆದುಬಿಡ್ತಾರೆ. ಅದರಲ್ಲಿ ಏನಾಗುತ್ತೆ, ನಾವು ಓಲ್ಡ್ ಆಗ್ತಾ ಆಗ್ತಾ ನಿಮ್ಗೆ ಅನ್ಸುತ್ತಾ ನಿಮ್ಮ ಫೋಟೋ ಸ್ವಲ್ಪ ಮುಂಚೆಗಿಂತ ಕಪ್ಪಗಿದೆ ಅಂತ, ಅದು because ಹೊರಗಡೆ ಸ್ಕಿನ್ ಇದೆಯಲ್ಲ ಬೇಗ ಬೇಗ ಹೋಗಲ್ಲ, ಅದು ಕೂತಿರುತ್ತೆ ಸ್ಕಿನ್ ಮೇಲೆ. ಸ್ಕ್ರಬ್ಬು ಎಲ್ಲ ಯೂಸ್ ಮಾಡಿದ್ರೆ, ಸರಿಯಾಗಿಲ್ಲದೆ ಇರೋದು ಯೂಸ್ ಮಾಡಿದ್ರೆ ಅದರಿಂದನೇ ಪಿಗ್ಮೆಂಟೇಷನ್ ಆಗುತ್ತೆ. ಸೊ ಇದು ಒಂಥರ ಹಚ್ಬಿಟ್ಟು ಒಂದು ಸ್ವಲ್ಪ ತಿಟ್ಬಿಟ್ಟು ತೆಗೆದ್ರೆ ಆ ಹೊರಗಡೆ ಕೂತಿರೋದು ಡೆಡ್ ಸ್ಕಿನ್ನು ಹೊಟ್ಟೋಗ್ಬಿಡುತ್ತೆ. ಸೊ ಆವಾಗ ಒಳಗಡೆದು ಬ್ರೈಟ್ ಸ್ಕಿನ್ ಕಾಣಿಸುತ್ತೆ. ಅದು ಒಂದು. ಎರಡನೇದು ಹೈಡ್ರೇಷನ್ ಇಂಪಾರ್ಟೆಂಟು. ನೀವು ಬರೀ ಮನೇಲಿ ಕೂತ್ಕೊಂಡು ಬರೀ ಪಾಂಡ್ಸು ನಿವ್ಯಾ ಹಚ್ಚಿದ್ರೂ ನಿಮ್ಮ ಸ್ಕಿನ್ ತುಂಬ ಯಂಗಾಗಿ ಕಾಣುತ್ತೆ. ಯಾಕಂದರೆ ಹೈಡ್ರೇಷನ್ ಬೇಕು ಸ್ಕಿನ್ನಿಗೆ, ಅದು ಕಡಿಮೆ ಆಗ್ತಾ ಬರುತ್ತೆ ನಮ್ಮದು ಕೊಲಾಜಿನ್ ಕಡಿಮೆ ಆದಂಗೆ. ಅದಕ್ಕೆ ಕ್ರೀಮ್ ಹಚ್ಚೋದನ್ನು ಫಸ್ಟು ಕಲೀರಿ. ಏನೋ ಒಂದು ಕ್ರೀಮ್, ಆದರೆ ಕ್ರೀಮ್ ಇರಬೇಕು ಮುಖದ ಮೇಲೆ. ಸೊ ನೀವು ಡಾಕ್ಟರ್ ಆಫೀಸಲ್ಲಿ ಒಂದು ಸಿಂಪಲ್ ಫೇಶಿಯಲ್ ಸ್ಟಾರ್ಟ್ ಮಾಡಿದ್ರು ಅದರಲ್ಲಿ ನಿಮ್ಮ ಹೈಡ್ರೇಷನ್ ಇನ್ಕ್ರೀಸ್ ಆಗುತ್ತೆ. ಬಟ್ ಏನಾಗುತ್ತೆ ಅಂದರೆ ನೀವು ರಾಂಗ್ ಕ್ಲಿನಿಕ್ಕಿಗೆ ಹೋಗಿ ಮಾಡಿದ್ರೆ ಅದರಿಂದ ಸ್ಕಿನ್ ಹಾಳಾಗ್ಬೋದು. ಸೊ ವೆರಿ ಇಂಪಾರ್ಟೆಂಟ್ ನೀವು ರೈಟ್ ಕ್ಲಿನಿಕಲ್ಲಿ ಹೋಗ್ಬಿಟ್ಟು ಮಾಡೋದು. ಇನ್ನೊಂಚೂರು ಸ್ವಲ್ಪ ಜಾಸ್ತಿ ಮಾಡೋಣಪ್ಪ, ಫೇಶಿಯಲ್ಲು ಕ್ಲಿನಿಕ್ ಇದು ಪೀಲು ಸ್ಟಾರ್ಟ್ ಮಾಡಿದ್ದೀವಿ, ಚೆನ್ನಾಗಿ ಕಾಣ್ತಾ ಇದೆ, ಈಗ ನಂಗೆ ಇನ್ನೊಂದು ಸ್ಟೆಪ್ ಮುಂದೆ ಹೋಗಬೇಕು, ಏನು ಮಾಡ್ತೀರಾ?
ಒನ್ ಇಂಪಾರ್ಟೆಂಟ್ ಥಿಂಗ್, ನಿಮಗೆ ಏನೇನೋ ಮಿಷಿನ್ಗಳಿರುತ್ತೆ, ಅರ್ಥ ಆಗಲ್ಲ ಅಲ್ವಾ? ಎರಡು ಟೆಕ್ನಾಲಜಿ ನೀವು ನೆನ್ಪಿಟ್ಕೊಳ್ಳಿ. ಒಂದರ ಹೆಸರು RF ಅಂದರೆ ರೇಡಿಯೋ ಫ್ರೀಕ್ವೆನ್ಸಿ, ಇನ್ನೊಂದರ ಹೆಸರು ಹೈ ಫೂ ಅಂದರೆ ಹೈಲಿ ಫೋಕಸ್ಡ್ ಅಲ್ಟ್ರಾಸೌಂಡ್. ಸೊ ಒಂದು ರೇಡಿಯೋ ಫ್ರೀಕ್ವೆನ್ಸಿ, ಒಂದು ಅಲ್ಟ್ರಾಸೌಂಡ್. ಎರಡರಲ್ಲೂ ನಿಮ್ಗೆ ಏನು ಹಾಳಾಗಲ್ಲ ಸ್ಕಿನ್. ಒಳ್ಳೆ ಕ್ಲಿನಿಕ್ಕಿಗೆ ಹೋಗಿ ಒಳ್ಳೆ ಮಿಷಿನ್ ಯೂಸ್ ಮಾಡಿದ್ರೆ ಹಾಳಾಗಲ್ಲ. ಏನಾಗುತ್ತೆ ಅಂದರೆ ಇಮಿಡಿಯೇಟ್ಲಿ ಏನು ನಿಮಗೆ ಈ ಥರ ಕೆಂಪಾಗೋದು, ಬರ್ನ್ ಆಗೋದು, ಒಂದು ವಾರ ಮನೇಲಿ ಕೂತಿರಬೇಕು, ಬಿಸಿಲಿಗೆ ಹೋಗಬಾರ್ದು, ಅದೆಲ್ಲ ಏನೂ ಇಲ್ಲ ಇದರಲ್ಲಿ. ನೀವು ಏನು ಬೇಕಾದರೂ ವಾಪಸ್ ಲೈಫಲ್ಲಿ ಹೋಗ್ಬೋದು ಮಾಡೋಕ್ಕೆ. ಸಡನ್ನಾಗಿ ಏನು ಚೇಂಜ್ ಆಗೋದೇನು ಕಾಣಿಸ್ದೇನೂ ಇರ್ಬೋದು, ಬಟ್ ಮೆತ್ತಗೆ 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 ನಿಮ್ಮದೇ ಕೊಲಾಜನ್ ಸ್ಟಿಮ್ಯುಲೇಟ್ ಮಾಡಿ, ನಿಮ್ಮದೇ ಟಿಶ್ಯೂ ಸ್ಟಿಮ್ಯುಲೇಟ್ ಮಾಡಿ, ಸ್ಕಿನ್ನು ಟೈಟು ಆಗುತ್ತೆ, ಸ್ವಲ್ಪ ಲಿಫ್ಟು ಆಗುತ್ತೆ. ಸೊ ಚೆನ್ನಾಗಿ ಕಾಣುತ್ತೆ, ಯೂತ್ಫುಲ್. ಹೈಫು ಅಂದರೆ ಹೈಲಿ ಫೋಕಸ್ಡ್ ಅಲ್ಟ್ರಾಸೌಂಡ್. ಅಲ್ಟ್ರಾಸೌಂಡ್ ಅಂದರೆ ನಾವು ಪ್ರೆಗ್ನೆನ್ಸಿ ಇದ್ದಾಗ ಅಥವಾ ಏನಾದ್ರು ಏಟ್ ಬಿದ್ದರೆ ಹೊಟ್ಟೆ ನೋಡೋಕ್ಕೆ ಒಂದು ಅಲ್ಟ್ರಾಸೌಂಡ್ ಯೂಸ್ ಮಾಡ್ತಾರಲ್ವ, ಅದನ್ನೇ ಫುಲ್ ಫೋಕಸ್ ಮಾಡ್ತೀವಿ ನಾವು. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾಗ ಲೆನ್ಸಲ್ಲಿ ಈ ಪೇಪರ್ ಸುಡ್ತಾ ಇರ್ತಾರೆ ನೋಡಿ, ಲೈಟನ್ನ ಫೋಕಸ್ ಮಾಡಿ, ಹಂಗೆ ನಾವು ಅಲ್ಟ್ರಾಸೌಂಡ್ನ ಫೋಕಸ್ ಮಾಡ್ತೀವಿ. ಕರೆಕ್ಟ್ ಜಾಗದಲ್ಲಿ ಅದು ಹೋಗಿ ಫೋಕಸ್ ಆದರೆ ಅದು ಟಿಶ್ಯೂನ ಟೈಟ್ ಮಾಡುತ್ತೆ. ರೇಡಿಯೋ ಫ್ರೀಕ್ವೆನ್ಸಿ ಏನು ಅಂದರೆ ಬಿಸಿ ಮಾಡುತ್ತೆ ಟಿಶ್ಯೂನ. ನಾವು ಏನನ್ನು ಕಂಟ್ರೋಲಲ್ಲಿ ಬಿಸಿ ಮಾಡ್ತೀವೋ ಕರೆಕ್ಟ್ ಟೆಂಪ್ರೇಚರಿಗೆ, ಅದು ನಿಮ್ಮ ಕೊಲಾಜಿನ ರೀಜುವಿನೇಟ್ ಮಾಡುತ್ತೆ. ಸೊ ಇದು ಟೈಟ್ ಮಾಡುತ್ತೆ, ಇದು ಲಿಫ್ಟ್ ಮಾಡುತ್ತೆ. ಇದು ಎರಡು ಟೆಕ್ನಾಲಜಿ ನಿಮಗೆ ಬೇಸಿಕ್. ಸೊ ಒಂದು ಫೇಶಿಯಲು, ಒಂದು ಪೀಲು, ಒಂದು RF, ಒಂದು ಹೈಫು, ಈ ನಾಲ್ಕು ಟೆಕ್ನಾಲಜಿ ನೀವು ನೆನ್ಪಿಟ್ಕೊಳ್ಳಿ. ಇದು ನಾಲ್ಕರಲ್ಲಿ ಯಾವುದು ನಿಮಗೆ ಒಳ್ಳೆ ಕ್ಲಿನಿಕಲ್ಲಿ ಮಾಡಿದ್ರೆ, ಅದು ನಾನು 20 ಸತಿ ಹೇಳ್ತಾ ಇದ್ದೀನಿ, ಒಳ್ಳೆ ಕ್ಲಿನಿಕ್ಕು ಒಳ್ಳೆ ಡಾಕ್ಟ್ರ್ ಹತ್ರ ಮಾಡಿದ್ರೆ ನಿಮ್ಗೆ ಇದೇನೂ ಹಾರ್ಮ್ ಮಾಡಲ್ಲ, ಸ್ಕಿನ್ನು ಬ್ರೈಟ್ ಆಗುತ್ತೆ, ಹೈಡ್ರೇಟ್ ಅಂದರೆ ಚೆನ್ನಾಗೆ ಯಂಗ್ ಸ್ಕಿನ್ ಥರ ಕಾಣುತ್ತೆ, ಮತ್ತು ಟೈಟ್ ಆಗುತ್ತೆ. ಸೊ ಇದು ನೀವು ಫಸ್ಟ್ ಸ್ಟಾರ್ಟ್ ಮಾಡಿ. ಆಮೇಲೆ ನಾವು ಇನ್ನೂ ಯೋಚಿಸೋಣ, ಇಂಜೆಕ್ಷನ್ ಏನು ಮಾಡ್ಬೋದು, ಬೋಟಾಕ್ಸ್ ಏನು ಮಾಡ್ಬೋದು, ಅದೆಲ್ಲ ತುಂಬ ಇದೆ ಮಾಡೋದು ಇವಾಗ. ಬಟ್ ಅದೆಲ್ಲ ಆಮೇಲೆ. ಬೇರೆ ಏನು ಟೆಕ್ನಾಲಜಿ ನಿಮ್ಮ ಕನ್ನಡದಲ್ಲಿ ವೀಡಿಯೋ ಬೇಕು ಅಂತ ನನಗೆ ಬರೆದ್ಬಿಟ್ಟು ಕಳಿಸಿದ್ರೆ ನಾನು ಮಾಡ್ತಾಯಿರ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಈ ಚಾನೆಲ್ಗೆ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಹೇಳಿ. ನನಗೆ ಎಷ್ಟು ಜಾಸ್ತಿ ಕನ್ನಡಕ್ಕೆ ರೆಸ್ಪಾನ್ಸ್ ಬರುತ್ತೋ ನಾನು ಅಷ್ಟು ಜಾಸ್ತಿ ಕನ್ನಡ ಕಾಂಟೆಂಟ್ ಮಾಡ್ತೀನಿ. ಅಂದರೆ ನಾನು ಕನ್ನಡದ ಹುಡುಗಿ, ನನಗೆಲ್ಲ ಕನ್ನಡದವ್ರಿಗೆ ನನಗೇನು ಬೆಸ್ಟ್ ಗೊತ್ತಿದೆಯೋ ಅದನ್ನ ನಿಮ್ಮವರೆಗೆ ನನಗೆ ರೀಚ್ ಆಗಬೇಕು, ಅದಕ್ಕೆ ಕನ್ನಡದಲ್ಲಿ ಕಾಂಟೆಂಟ್ ಮಾಡ್ತೀನಿ. ಸೊ ನಿಮ್ಗೆ ಇದು ಏನು ಬೇಕಿದ್ರೂ ನಂಗೆ ಬರೆದು ಕಳಿಸಿ, I will do it.